ಹಾಂ, ಏನು ಹೆಸರು? ಏನು ಮಾಡ್ತಾ ಇದೀರಪ್ಪ ಇವ್ರೆ? ಏ, ಇಲ್ಲಿ ಬರ್ರಪ್ಪ ಇಲ್ಲಿ. ಕೇಳಿಸ್ತಾ ಇಲ್ವಾ? ಹಾ, ಏ ಅದು ಕೊಡಿಲಿ. ಏ ಬಪ್ಪ ಇಲ್ಲಿ. ಏ ಬಾ ಇಲ್ಲಿ. ಏ ಇವನೇ.
ಮಾಲ್ ಬಗ್ಲಾಗೆ, ಮಾಲ್ ಬಗ್ಲಾಗೆ.
ಯಾವೂರು? ಏಯ್, ಹೇಳೋದು ಅರ್ಥ ಆಗ್ತಾ ಇಲ್ವಾ? ಓಯ್, ಕಮ್ಮಿ ಬಾ ಇಲ್ಲಿ. ಮಾತಾಡಲ್ವಾ? ಹಾ.
ಹಾಂ, ದೊಡ್ಡ ಗೇಟ್ ಅದಾವ ತಕ್ಕಂಡು ಒಳಗೆ.
ಏಯ್ ಹೇಳ, ಏನು ಆಟ ಆಡ್ತಿದ್ದೀರಾ? ಅವನು. ಏಯ್ ಬಾಯ್ಲಿ. ಏ ಹಿಡಿದ ಕೂರು. ಸಿಟ್ ನಡಿ, ಸಿಟ್ ಸಿಟ್ ಸಿಟ್, ಕೂತ್ಕೋ. ಅವನಲ್ಲಿ ಅವನು. ಏಯ್, ಕೂತ್ಕೊಳ್ಳಿ. ಏನ್ ಹೆಸರು? ಹಾ, ನೀನು ತೆಗಿ, ಮುಖ ತೆಗಿ, ಮುಖ ತೆಗಿ. ನೀನು? ಹಾ, ಓಬಳೇಶ. ನೀನು ಕೆಲ್ಸಕ್ಕೆ ಇಷ್ಟೊತ್ತಲ್ಲಿ ಕದ್ದು ಕರ್ಕ ಬನ್ನಿ ಅವನು.
ಕೇಣ.
ಏಯ್, ಕೆಲ್ಸಕ್ಕೆ ಬಂದವರು? ಹಾ, ಅವ್ರು ಬರ್ತಿದ್ದಾರೆ. ಎಲ್ಲಿ? ಯಾರು? ಏ ಬಾಪ ಇಲ್ಲಿ. ಇವರ ಕೆಲಸ ಕೊಟ್ಟವರು? ಮತ್ತೆ ಏನ್ ಹೆಸರು ನಿಮ್ದು? ಈ ಗಾಡಿ ಇದೆ. ಎಲ್ಲಿಂದ ಬಂದಿದ್ರಿ? ಹಾ, ಹಲೋ. ಹಾ, ಎಷ್ಟು ವರ್ಷದಿಂದ ಮಾಡ್ತಿದ್ದೀ ಇದು? ಏಯ್ ಕೂತ್ಕೊಳ್ಳಪ್ಪ, ಕೂರ್, ನೀನು ಕೂರು, ಸಿಟ್. ಎಷ್ಟು ಜನ ಇದ್ರು ಒಟ್ಟು? ಆರಾಮ ಕೂತ್ಕೋ, ಆರಾಮ ಕೂತ್ಕೋ, ಪರವಾಗಿಲ್ಲ ಕೂತ್ಕೋ. ಹಂಗೆ ಅಲ್ಲಿ ನೋಡು, ಆ ಥರ ಕೂತ್ಕೋ, ಕೂತ್ಕೋ, ಆರಾಮ ಕೂತ್ಕೋ. ಬಪ್ಪ ರಾಜಾ.
ಕೂತ್ಕೋ. ಎಷ್ಟು ಜನ ಇದ್ರು ಒಟ್ಟು?
ದೂರ ಹೋಗಂತ.
ಸರ್, 10 ಜನ ಬಂದಿದ್ದು.
ಹಾ?
10 ಜನ ಬಂದಿದ್ದು.
10 ಜನ.
ಹಾಂ.
ಯಾರು ಕಳಿಸೋರು?
ಹಾಂ, ಶ್ರೀಧರ್.
ಶ್ರೀಧರ್ ಅಂತ. ಎಷ್ಟು ಮೂಟೆ ಲೋಡ್ ಮಾಡಕ್ಕೆ ಹೇಳಿದ್ರು?
ಸರ್, 500, 600.
600. ಈಗ ಎಷ್ಟಾಗಿದೆ?
400 ಆಗೈತೆ.
400 ಆಗಿದೆ. ಇನ್ನೆಲ್ಲಿ ಬರ್ತಾ ಇದೆಯಾ ಈಗ?
ಇಲ್ಲ ಸರ್.
ಇನ್ನೆಷ್ಟು ಗಾಡಿ ಬರಬೇಕು? ಇನ್ನೆಷ್ಟು ಗಾಡಿ ಬರಬೇಕು?
ಗಾಡಿ ಏನು ಗೊತ್ತಿಲ್ಲ ಸರ್.
ಹಾ?
ಕೊಡ್ತೀರಿ ಸರ್, ಅವ್ರು ಬರ್ತಾರೆ.
ಯಾರು?
ಅವರು ಕರ್ಕೊಂಡು ಹೋಗ್ತಾರೆ ಸರ್. ನೀವು
ಅವರು ಅಂದ್ರೆ?
ಅವರೇ ಪಾರ್ಟಿಗೆ ಕರ್ಕೊಂಡು ಬರ್ತಾರೆ.
ಎಲ್ಲಿ?
ಹೊರಗೆ ಇರ್ತೀವಿ.
ಅವ್ರ ನಂಬರ್ ಕೊಡು.
ಇಲ್ಲ ಸರ್, ನನಗೆ ನಾನು ಇಲ್ಲ.
ಯಾರ ಹತ್ರ ಮೊಬೈಲ್ ಇಲ್ಲ? ಯಾರ ಹತ್ರ ಮೊಬೈಲ್ ಇದೆ? ತೆಗೀರಿ ನಜೀರ್.
ಸರ್, ಇವತ್ತು ಕರ್ಕೊಂಡು ಬಂದಾರ ಸರ್.
ಎಷ್ಟು ತಿಂಗಳು ವರ್ಷದಿಂದ ಮಾಡ್ತಿದ್ದೀರ ಎಲ್ರಪ್ಪ?
ಇಲ್ಲ ಸರ್, ಇವತ್ತು ಸರ್ ಬಂದಿದ್ದು ಸರ್ ನಾವು.
ಇಲ್ಲ ಸರ್, ನಾವು ಇವತ್ತು ಕರ್ಕೊಂಡು ಬಂದಾರ ಸರ್.
ಎಲ್ಲ ಇದೇ ಹೇಳ್ತೀರಾ,
ಇವತ್ತು ಕರ್ಕೊಂಡು ಬಂದಾರ ಸರ್.
ಇಲ್ಲ ಸರ್, ಇಲ್ಲ
ಯಾವತ್ತು ಸಿಕ್ ಬೀಳ್ತಾರ ಅವತ್ತೇ ಹೇಳ್ತೀರಾ.
ಹ್ಞೂ ಸರ್, ಇವತ್ತು ಕರ್ಕೊಂಡು ಬಂದಾರ ಸರ್.
ಸರ್, ಇವತ್ತೇ ಸರ್ ಬಂದಿದ್ದು ನಾವು.
ಹಾ.
ಹೊಸರಿನ ಬಂದಿದ್ದು ಸರ್ ನಾವು.
ಯಾವ ಊರು ನಿಂದು?
ಆಗಿರ್ಬ.
ಅಗ್ರಿ ಬೊಮ್ಮ ಸರ್.
ಹಗರಿಬೊಮ್ಮನಹಳ್ಳಿ. ಎಷ್ಟು ಕೂಲಿ ಕೊಡ್ತಾರೆ?
ಸರ್, ನಮಗೆ 700 ರೂಪಾಯಿ ಕೊಡ್ತಾರೆ ಸರ್.
700 ರೂಪಾಯಿ.
700.
ನೈಟ್ ಎಷ್ಟು ಗಂಟೆ ಬಂದು ಎಷ್ಟು ಗಂಟೆ ಮಾಡ್ತೀರಾ?
ಎಷ್ಟು ಗಂಟೆ ಬಂದಿಲ್ಲ ಸರ್, 10 ಗಂಟೆಗೆ 11 ಗಂಟೆಗೆ ಬಂದೀವಿ ಸರ್.
10 ಗಂಟೆ 11 ಗಂಟೆ. ಹ್ಞೂ. ಇದೆಲ್ಲ ಇಲ್ಲಿಗಲ್ ಅಂತ ಗೊತ್ತಿಲ್ವಾ ನಿಮಗೆ?
ಇಲ್ಲ ಸರ್, ನಾವು ಕೆಲಸ ಮಾಡೋವರೆಗೆ ಅದು ಬಂದೀವಿ ಸರ್.
ಕೆಲಸ ಮಾಡಿ ಡೇ ಟೈಮಲ್ಲಿ ಮಾಡಬೇಕು, ನೈಟ್ ಟೈಮಲ್ಲಿ ಕದ್ದು ಮಾಡ್ತಾ ಇದ್ದೀರಾ ಅಂದರೆ ಅರ್ಥ ಮಾಡ್ಕೋಬೇಕು ತಾನೆ?
ಹೌದು ಸರ್. ಹೌದು ಸರ್, ಅದಕ್ಕೆ ಬಂದೀವಿ ಸರ್.
ಹಾಂ, ನೈಟ್ ಟೈಮ್ ಮಾಡಿಸ್ತವ್ರೆ ಅಂದರೆ ಏನೋ ಕಳ್ಳ ಕೆಲಸ ಮಾಡಿಸ್ತವ್ರೆ ಅಂತ ಅರ್ಥ ಮಾಡ್ಕೋಬೇಕು ತಾನೆ?
ಅಲ್ಲಿ 700 ರೂಪಾಯಿ ಕೊಡ್ತಾರೆ. ಹೌದು ಸರ್, ಹೌದು ಸರ್, ನಮಗೇನು ಗೊತ್ತು ಸರ್, ಅದಕ್ಕೆ ನಾವು ಮಾಡೋಕ್ಕಂತ.
ಹೌದು ಸರ್, ಹೌದು ಸರ್, ಹೌದು.
ಯಾರು ಇದು ಮಾಡಿಸ್ತಾ ಇರೋದು?
ಪಾರ್ಟಿ.
ಏನ್ ಹೆಸರು? ಶ್ರೀಧರ.
ಸಿಗುತ್ತೆ
ಶ್ರೀಧರ ಅಂತ. ಎಲ್ಲಿ, ಯಾವೂರವರು?
ಯಾರು ಗೊತ್ತಿಲ್ಲ ಸರ್.
ಗೊತ್ತಿಲ್ಲ ಸರ್, ಅವ್ರು ಕರ್ಕೊಂಡು ಬರ್ತಾರೆ, ಕರ್ಕೊಂಡು ಬರ್ತಾರೆ.
ಅವ್ರು ಬರ್ತಾರ, ಕರ್ಕೊಂಡು ಬರ್ತಾರೆ.
ಎಲ್ಲಿ ಕರ್ಕೊಂಡ್ ಈಗ ಬರ್ತಾರ? ಈಗ
ಇವಾಗ ಬರ್ತಾರೆ, ನನಗೆ ಗೊತ್ತಿಲ್ಲ ಸರ್. ಇವಾಗ
ಇವ್ರು ಹೇಳ್ಬಿಡ್ತಾರೆ ಅಲ್ವಾ?
ಹ್ಞೂ ಸರ್, ಹೌದು.
ಹಾಂ, ಫೋನ್ ಮಾಡಿ ಹೇಳ್ತಾರೆ.
ಸರ್.
ಹ್ಞೂ.
ಹೌದು ಸರ್, ಅದಕ್ಕೆ ಬಂದಿದ್ದು.
ಎಷ್ಟು ಚೀಲ ಇದೆ ಈಗ ಅದರಲ್ಲಿ? Number number number
ಗೊತ್ತಿಲ್ಲ ಸರ್, ಅಲ್ಲ.
ಇಮಿಡಿಯೇಟ್. ಹಾಂ ಹಾಂ.
ಫ್ರೂಟ್ಸ್
ಬ್ಯಾನರ್
ಮುನ್ಸಿಪಾಲ್ಟಿ ಬರ್ತದ.
ಕೊಡಿಲಿ ಫೋನು, ಕೊಡಿಲಿ
ಇಲ್ಲ ಸರ್, ಇಲ್ಲ, ನಮ್ಮ
ಕೊಡಿಲಿ ಫೋನ್. ಇನ್ನೊಂದು ಬಂತು.
Hello, APMC police ಸ್ಟೇಷನಾ? ಯಾರು ಮಾತಾಡೋದು? ಏನು SHO ಇದ್ದೀರಾ? ನಾನು AC ಮಾತಾಡೋದು. ಹ್ಞೂ, ನಮಸ್ಕಾರ. ಇದು SLN mall ಗೊತ್ತಲ್ಲ? SLN mall.
Raghavendra talkies.
SLN mall, ಈ ಸಂಗಮ್ ಸರ್ಕಲ್ ಹತ್ರ ಗೇಟ್ ಒಳಗಡೆ ಇಲ್ಲಿಗೆ ಇಲ್ಲಿಗೆ ರೇಷನ್ ಲೋಡ್ ಮಾಡಿ ದೊಡ್ಡ ಗಾಡಿ ಲೋಡ್ ಮಾಡಿದ್ದಾರೆ. ಹಾಂ,
ఏంలే, లోపల ఉన్నాంలే.
ಈ ನಂಬರ್ ಫೋಟೋ ಹುಡುಕು.
Location, phone photo.
10 ಜನ ಇದ್ರು, 4 ಜನ ಓಡೋಗಿದ್ದಾರೆ. ನೋಡಿ, ಇದೆಲ್ಲ ಡೀಟೇಲ್ಸ್ ತಗೊಳ್ಳಿ. 1 2 3 4 5 6. ಹೆಸರು ನಾಜೀರ್ ಅಲ್ಲ? ನಾಜೀರ್ ಈತನೇ ಡ್ರೈವರ್. ಇಲ್ಲೇ SLN mall ಇದೆ ಗೊತ್ತಾ? SLN mall ಮುಂದೆ ಒಂಚೂರು ಮುಂದೆ ಬಂದರೆ ಒಂದು ಗೇಟ್ ಇದೆ, ಜಸ್ಟ್ 100 ಮೀಟ್ರ್. ಅಲ್ಲಿ ಒಳಗಡೆ ಬಂದರೆ ಒಂಥರ ದೊಡ್ಡ ಇದಿದೆ, ಲಾರಿಗಳೆಲ್ಲ ನಿಂತ್ಕೋತವೆ. ಅಲ್ಲಿ ಬಂದಿದ್ವಿ ಈಗ. ಹಾಂ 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 ಹೌದು ಹೌದು ಹೌದು. ಏಯ್ ಯಾರಪ್ಪ ಅದು?
ಡ್ರೈವರ್.
ಯಾರಪ್ಪ ಡ್ರೈವರು? ಹಾಂ, ಯಾವ್ರಪ್ಪ
ಇವ್ರದ್ದು ಇವ್ರದ್ದು ಸಾಕಲ್ಲ. ಅಲ್ಲಿ ಒಂದು ಸರ್ ಅವ್ರು ತೆಗೆದ್ರಲ್ಲ.
क्या नाम है? नाम क्या है? हाँ, गुजरात। कितना बजे छोड़ना है? लोड हो गया, तुम सो रहे, जल्दी करो, समझ रहे ना?
ಹ್ಞೂ, ಓಕೆ ಮ್ಯಾಮ್, ಇಷ್ಟು ಸಾಕಲ್ಲ ಕ್ಲಿಯರ್ ತೆಗಿತೀನಿ.
ಈ ಗಾಡಿ ಫೋಟೋ ತಗೊಳಪ್ಪ. ಯಾವ್ದಿದು ಗಾಡಿ, ಎಲ್ಲಿದು? 34 Bellary.
34 C 34 Bellary.
K 34 C 1612. ಹಾಂ, ಗೊತ್ತಿಲ್ಲ ಇದಪ್ಪ. ನಾವು ಕರಿಬೇಕಿತ್ತು, ನಾವು ಲೋಡ್ ಮಾಡ.
ಸರ್, ಇವಾಗ 300 ಮೂಟೆ ಇದೆ ಸರ್.
ಒಂದು ಲೈನಲ್ಲಿ ಎಷ್ಟಿದೆ ಮೇಲಕ್ಕೆ?
ಒಂದು ಮೇಲೆ ಆಗುತ್ತೆ ಸರ್ 50.
ಈಗ 1 2 3 4 5 6 6, ಅದು ಏಳನೇದು ಅಲ್ವಾ?
6. ಆಯ್ತು ಸರ್, 7.
7 ಹಿಂಗಿಂಗೆ 1 2 3 4 5 6 7 6 ಹಿಂಗಿಂಗೆ ಎಷ್ಟು?
6 ಸರ್. ಹಿಂಗೆ ಎಷ್ಟು? 7 ಸರ್.
7 ಲೆಕ್ಕ ಹಾಕು.
7 8 ಇರ್ಬೋದು ಸರ್.
6 7 8 9.
ಇಲ್ಲ, ಕಟ್ ಮಾಡ್ತೀನಿ ಮೇಡಮ್.
ಅಂದರೆ 6 ಇಂಟು ಹಿಂಗಿಂಗೆ 7 ಅಲ್ವಾ? 1 2 3, ಹಿಂಗಿಂಗೆ 6, ಹಿಂಗಿಂಗೆ 7, ಹಿಂಗಿಂಗೆ 9.
9 54.
ಲೆಕ್ಕಕ್ಕೆ ಎಷ್ಟಾಯ್ತು ಅಲ್ಲಿಗೆ?
54, 54 ಸರ್. 54, 54.
ಇಲ್ಲಪ್ಪ, ಲೆಕ್ಕ ತಂದಿರು, ಒಂದು ನಿಮಿಷ ಇರು. 370, 371, 372, 73, 74, 75, 76, 77, 78, 79, 90, 81, 82, 83, 84, 85, 86. 386 ಚೀಲ ಇಲ್ಲವೇ? ಇನ್ನೂ ಅದೊಂದು ಗಾಡಿ ಅದ, ಅದನ್ನ ತೆಗಿ, ಅದನ್ನೆಲ್ಲ ತೆಗೆದು ಹಾಕಿ.
ಇದು ತೆಗಿಬೇಕು, ಕಳಬೇಕು ಸರ್.
ಹಾಂ, ಕೆಳಗ ಎಲ್ಲರೂ ತೆಗ್ದಿದ್ದು ಹಾಕಿ. ಹಾಂ, ಗುಜರಾತ್ ಹೋಗ್ಬೇಕಲ್ಲ, ಬೇಡವಾ? ಹಾಂ ರಾಮು, ನಿಂಗೆ ಗೊತ್ತು ತಾನೇ ಗುಜರಾತ್ ಹೋಗುತ್ತೆ ಅಂತ? ಇದು ಗಾಡಿ ಗುಜರಾತ್ ಅಂದ್ಮೇಲೆ ಗುಜರಾತ್ಗೆ ಹೋಗುತ್ತೆ.
ಗೊತ್ತಿಲ್ಲ ಸರ್ ನಮಗೆ ಇವತ್ತು. ಸರ್, ಗೊತ್ತಿಲ್ಲ ಸರ್ ನಮಗೆ, ಗೊತ್ತಿಲ್ಲ ಸರ್.
ಹಾಂ, ಇವತ್ತು ಗೊತ್ತಾಯ್ತಲ್ಲ ಬಿಡು ಅಟ್ಲೀಸ್ಟ್. ಇಲ್ಲಿ ಲೆಕ್ಕ ಹಾಕ್ರಪ್ಪ, ಇಲ್ಲಿ 386. ಹಾಂ, ಒಲಿಯವರ ಇಲ್ಲಿ ಹಾಂ ಪೊಲೀಸ್ ಎಲ್ಲ ಬಂದ್ರಲ್ಲ, ನನ್ ಕರ್ಕೊಂಡ್ರಿ?
ಹಾಂ, ಕರ್ಕೊಂಡು
ಓಕೆ ಓಕೆ.
ಲಾಸ್ಟ್.
ಹ್ಞೂ, ಇವರೆಲ್ಲ ಸ್ಟೇಷನ್ ಇದ್ರಾ ಅಥವಾ ನೈಟ್ ರೌಂಡ್ಸಾ?
ನೈಟ್ ರೂಮ್ಸ್ ಇದ್ರು ಸರ್, ಒಂದು 3 ಜನ ಹೆಸರಿದ್ರು, ಅದಕ್ಕೆಲ್ಲ ಕರೆದೆ ನೀವು ನೈಟ್ ಬಿಟ್ಟು
Night rounds beat. Okay, night ಬೀಟಲ್ಲ?
ಯಾಕೆ ಅಲ್ಲಿರಪ್ಪ ನೀವು?
ನಾನು ಒಂದಷ್ಟು ದಿನ ಬೈಕಲ್ಲಿ ಬೀಟ್ ಮಾಡಿದ್ದೀನಿ ಮೈಸೂರಲ್ಲಿ.
ಮೈಸೂರು ನೋಡಿ
ಮೈಸೂರು ಸಿಟಿಲಿ ನಮಗೂ ಇನ್ಸ್ಪೆಕ್ಟರ್ ಜಗಳ, ಗಾಡಿ ಕೊಟ್ಟಿರಲ್ಲ,
ಕೊಡಲ್ಲ ಸರ್, ಗಾಡಿಗಳು ಕೊಡಲ್ಲ ಸರ್.
ಕೊಡಲ್ರು ಕೊಡಲ್ರು.
ಸರ್ ನೋಡ್ರಿ, ಚಳಿಗೆ ಹೇಳ್ಬಾರ್ದು ಸರ್ ನಾವು.
ನಾವು ಅವ್ರು adjust ಮಾಡ್ಕೊಟ್ರೆ ಕೊಡ್ತಾರೆ, ಇಲ್ಲ ಕೊಡಲ್ಲ.
DC ಇನ್ಫೆಂಟ್ ಜೀಸಸ್ ಮುಗಿಸ್ಕೊಂಡು ಇಲ್ಲೇ ಬಗಲಿಗೆ ಆ ಕಡೆ ಸರ್ ಅಂಗಡಿ ಮಾಡೋ ಕಾಂಪೌಂಡ್ ಬಂದು ನೀವು ಫೋನ್ ಮಾಡ್ತಾರೆ.
ಅಡುಗೆ ಮಾಡಕ್ ಬಂದು ಹೆಸರು ಮಾಡೋದು ಅರ್ಥ ಆಯ್ತು, ಎಷ್ಟು ಒಳಗಿರ್ಬೋದು ಅಂತಂದು.
ಹಾಂ, ಇದು ಒಳ್ಳೆ ಅಡ್ಡ ಇದೆ ನೋಡಿ ಇದು.
ಡೇಟ್ ಎಷ್ಟು?
ಅದು ಇನ್ನೊಂದು 5 ಜನ ಓಡ್ಬಿಟ್ರು. ಹೋಗ್ಲಿ ಹೋಗ್ಲಿ ಪಾಪ, ನಮ್ಗೆ ಅವರೆಲ್ಲ ಅದೆಲ್ಲ ಮುಖ್ಯ ನಮಗೆ, ಇಲ್ಲಿಗಲ್ ಇದು.
ಯಾರು ಹೋದ್ರ ಅವರು? ಏ, ಇವೆಲ್ಲ ನೀವು ಮಾಡಬಾರ್ದು, ನಿಮ್ಗೆ ಗೊತ್ತಲ್ಲ ಯಾವ ಫ್ಲೋರ್ ಅಕ್ಕಿ ಏನಂತ ನಿಮ್ಗೆ ಗೊತ್ತಿರ್ತದೆ, ಮತ್ತೆ ಯಾಕೆ ಮಾಡಕ್ಕೆ ನೀವು?
ಹಾಂ ನೋಡಿ, ಅದು ಯಾವುದು ಒಳ್ಳೆ ಸ್ಕೂಲ? ಯಾವ ಸ್ಕೂಲ?
ಇಲ್ಲ ಕಾಂಪೌಂಡಲ್ಲ
ಹೋದ ಅವನು. ಅದೆಲ್ಲಿಂದ ಬಂತು ಆ ಗಾಡಿ? ಯಾರ್ದು ನಿಮ್ಗೆ ಗೊತ್ತು, ನಾನು ಹೇಳ್ತಾ ಇಲ್ಲ.
ಹೊರಗಿದ್ದಾನೆ.
ಇಲ್ಲಿ ಕರೆ ಫೋನ್ ಮಾಡಿ.
ಆ ಕಡೆ ಸರ್.
ಏನು ಡ್ರೈವರ್ ಹೆಸರು?
ಮಹಾಮಾಯ
ಹಾಂ, ನಬೀರ್ ನಬೀರ್ ರಸೂಲ್.
ನಬಿ ರಸೂಲ್. ನಬಿ ರಸೂಲ್.
ಗಾಡಿ ಓನರ್ ನಿಮ್ದು?
ಪಟೇಲ್
life line life life
ಹೆಸರು ಹೇಳ್ರಿ. ಹಾಂ, ಅನ್ನೋರ್ ಅಂತ. ಈಗ ನೈಟ್ ಡ್ಯೂಟಿ ಕಳ್ಸಿದಾರಾ? ಹಾಂ, ಎಷ್ಟು ಕೂಲಿ ನಿಮಗೆ?
400.
400 ರೂಪಾಯಿ. ಗಾಡಿ ಸೀಸ್ ಆಯ್ತಲ್ಲ ಈಗ ಅನ್ಯಾಯವಾಗಿ. ಅವ್ನು ಗುಜರಾತ್ ಅವ್ನು ಸತ್ತ ಇನ್ನೂ. हाँ अकबर गया था, तू भी गया, तुम्हारा गाड़ी भी गया. वो ट्रांसपोर्ट वाले को फोन लगा, वो कहाँ अख्तर का तो सोने दो कल से तो सोएगा नहीं वो, है ना?
ಗಾಡಿ ತಗೊಂಡು ಅನ್ನೋರು ಭಾಷೆ. ಹಾಂ,
ಅನ್ನೋರ್ ಭಾಷಾ ಅದು ಅವ್ರದೇನಾ?
ಅದಲ್ಲ ಸರ್.
ಹಾಂ, ಈ ನಂಬರ್ ಇದು 1682, ಅದು 1632 ಏನೋ ಇದೆ, 02 ಏನೋ.
ಇಲ್ಲ ಸರ್, ಫೋನ್ ನಂಬರ್ಗಳು ಇದೆ ನೋಡಿ, ಗ್ಲಾಸ್ ನಂಬರ್.
ನಮ್ಗಷ್ಟು ಇಲ್ಲ, ಗೊತ್ತಿಲ್ಲ.
ಇಲ್ಲ ಸರ್, ಅದು ಅವ್ರಿಗೂ ಆಯ್ತು ಗ್ಲಾಸ್ ನಂಬರ್.
ಎಷ್ಟಿಲ್ಲ ಇದೆ, ಆ ಗಾಡಿ ಎಷ್ಟಿಲ್ಲ ಇದೆ. ಇದರಿಂದ ಹಿಂಗೆ ಅನ್ಲೋಡ್ ಮಾಡ್ತಾ ಇರ್ಬೇಕಾದ್ರೆ ಸಿಕ್ಬಿದ್ರು
पूरा नाम
ಅಲ್ಲಿ ನಜೀರ್ ಅಮ್ಮ ಸರ್.
बाबा आಯ್ತಲ್ಲ ಬಾಬಾ, कितना कहता
ID proof ಇಸ್ಕೊಬಿಡಿ.
क्या काम करते? लाइसेंस है क्या? कार गाड़ी का
ಬ್ಯಾಡ್ಜ್ ಇದೆಯಾ?
ಗಾಡಿ ನಂಬರ್ ಹೊರ್ಟು ಗಾಡಿ ನಂಬರ್, ಗಾಡಿ
घर काटा
ಗಾಡಿ ಡಾಕ್ಯುಮೆಂಟ್ಸ್ ಏನಿದೆ?
ಜಾಗೃತಿ ಹೌದು.
जाग्रत जाग्रत बसव स्कूल से तुम्हारा घर कितनी दूर है?
बस बस यहाँ से समझो 30-40 मिनट होगा।
ನಂಬರೇ ಕರ್ಕ.
नंबर हाँ।
ಸ್ಟೇಟ್ ಒಂದೊಂದು ಸ್ಟೇಟಿಂದ ಒಂದೊಂದು ಬಂದಿರೋವೆ. ಎಲ್ಲಾನು ವೈಟ್ ಮಾಡೋಕೆ ಕಷ್ಟ ಅಂತೇಳಿ. ಹಾಂ ಹಾಂ, ಅದು ಹೊಡ್ಕಪ್ಪ ಫೋಟೋ. ಎಲ್ಲದಲ್ಲೂ ಇರುತ್ತೆ ತಾನೇ ಅದು? ಯಾವ ಶಾಪ್?
ನಿಮಗೆ ಒಂದು ರೈಟ್, ಅದು ಪುಲೆ ಕಂಪೌಂಡ್ ಗೇಟ್ ಇದೆಯಲ್ಲ ಸರ್, ಆ ಗೇಟ್ ಸ್ವಲ್ಪ ಒಳಗೆ ಬಂದರೆ ಸರ್, ಒಂದು ರೈಟ್ ಸೈಡಿಗೆ ಒಂದು ಟ್ರ್ಯಾಕ್ಟರ್ ರಿಪೇರಿ ಆಗ್ತಿದೆ ಸರ್ ಒಳಗಡೆ.
ನೋಡಿ ಪಾಪ ಇಲ್ಲಿ. ತೆಲಂಗಾಣ. ಯಾವುದು? ಕಾರ್ಪೊರೇಷನ್ ಲಿಮಿಟೆಡ್ ತೆಲಂಗಾಣ ಅಲ್ವಾ?
ಹಾಂ ಸರ್, ಕೆಲಸ ಮಾಡ್ತೀವಿ sir. Right side sir, right side ನೋಡ್ಕೊಂಡು ಬರ್ರಿ.
ಹ್ಞೂ, 370. ಅದರಲ್ಲಿ 100 130.
133 BS.
ಹಾಂ, ಓಕೆ. ಮತ್ತೆ
ಯಾವಾಗ?
ಸರಿ, ಮಾತಾಡ್ತೀನಿ ನಾನು. ಹಾಂ, ಹೆಲ್ಮೆಟ್ ನಂದೇ.